ಹಾಯ್ ನನ್ನ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ. ಈಗ ಬೆಳಿಗ್ಗೆ ಬೆಳಿಗ್ಗೆ 4:30 ಗಂಟೆ ಆಗಿದೆ. ಆಗ ನಾವೀಗ ಹೋಗ್ತಾ ಇದ್ದೇವೆ. ಹೋಗುದು ಎಲ್ಲಿಗಂತಂದ್ರಲ್ಲ, ನಾವೀಗ ಕೊಟ್ಟಿಯೂರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಕೊಟ್ಟಿಯೂರು ದೇವಸ್ಥಾನದಲ್ಲಿ ಈಗ ಜಾತ್ರೆ. ಆಗ ನಾವಂದ್ರೆ ಇಲ್ಲಿಂದ 5 ಗಂಟೆ ದಾರಿ ಉಂಟು. ಹಾಗೆ ಬೆಳಿಗ್ಗೆ ಬೇಗ ಹೊರಡಿದ್ದು. ಮತ್ತೆ ಅಂದ್ರೆ ನಮ್ಮ ಒಟ್ಟಿಗೆ ನನ್ನ ಅಕ್ಕ, ತಂಗಿ, ಮಕ್ಕಳು ಎಲ್ಲರೂ ಬರ್ತಾ ಇದ್ದಾರೆ. ಅವರು ರಾತ್ರಿ 2 ಗಂಟೆಗೆ ಹೊರಟಿದ್ದಾರೆ. ಹಾಗೆ ನೋಡಿ, ನಾವು ಬೆಳಿಗ್ಗೆ ಬೆಳಿಗ್ಗೆ ಆಯ್ತು. ಬೆಳಿಗ್ಗೆ ಬೆಳಿಗ್ಗೆ ಒಳ್ಳೆ ಒಂದು ಸೂರ್ಯೋದಯ ಇವತ್ತು. ಸೂರ್ಯೋದಯ ಯಾವಾಗಲೂ ನಾವು ಮನೆಯಲ್ಲಿ ಅಡಿಗೆ ಕೋಣೆಯಲ್ಲಿ ಮತ್ತೆ ಇದು ಎಂತ grinder sound, mixie sound ಎಲ್ಲ ಇವತ್ತು ಹಾಗಲ್ಲ, ಒಳ್ಳೆ ಸೂರ್ಯೋದಯ, ಹಕ್ಕಿಗಳ ಸೌಂಡು, ಮತ್ತೆ ಅಲ್ಲಿ ಕಾಗೆಗಳ ಸೌಂಡು, ಹೀಗೆ ಆಗ ಒಳ್ಳೆ ಒಳ್ಳೆ ಒಂದು ಸೂರ್ಯೋದಯ, ಭಾರಿ ಖುಷಿ ಆಯ್ತು. ಮತ್ತೆ ಕಣ್ಣಿಗೆ ತಂಪಾಯ್ತು ನಮ್ಗೆ ಈಗ. ಹಾಗೆ ನಾವು ಈಗ ಸಾಧಾರಣ ಒಂದು 6:30 7 ಗಂಟೆ ಎಲ್ಲ ಆಯ್ತು ಈಗ. ಹಾಗೆ ನಾವು ಹೋಗ್ತಾ ಇರುವಾಗ ನಮ್ಗೆ ಹಸು ಆಗ್ತದೆ ಜೋರಾಗಿ. ಹಸು ಆಗುವಾಗ ನಾನಂದ್ರೆ ಹೋಟೆಲಿಂದೆಲ್ಲ ನಾನು ರೆಡಿ ಬೇಡ ಅಂತ ಹೇಳಿ ಮನೆಯಲ್ಲೇ ಎಲ್ಲ ರೆಡಿ ಮಾಡಿದ್ದೇನೆ. ಇಡ್ಲಿ, ಚಟ್ನಿ, ಹಾಗೆ ಎಲ್ಲ ರೆಡಿ ಮಾಡಿದೆ. ಹಾಗೆ ನಾವು ಕಾರಲ್ಲೇ ಕೂತು ಎಲ್ಲ ತಿಂತಾ ಇದ್ದೇವೆ. ಅಂದ್ರೆ ಅದು ಸಹ ಒಂದು ಒಳ್ಳೆ ವೈಬ್ ನೋಡಿ ಅಂತೆ, ಕಾರಲ್ಲಿ ಕೂತು ತಿನ್ನೋದು. ಅಂದ್ರೆ ಯಾವಾಗಲೂ ಮನೇಲಿ ಮಕ್ಕಳು ಮೊಬೈಲ್ ಮುಂದೆ, ಟಿವಿ ಮುಂದೆ, ಆ ರೀತಿಯಲ್ಲಿ ನಮ್ಮ ಮನೆಯಲ್ಲೆಲ್ಲ ಒಗ್ಗಟ್ಟಾಗಿ ಒಟ್ಟಿಗೆ ಕೂತ್ಕೊಂಡು ತಿನ್ನೋದೆಲ್ಲ ತುಂಬಾ ಕಡಿಮೆ. ಈಗ ಮೊಬೈಲ್ ಇಡ್ಲಿಕ್ಕೆ ಜಾಗ ಇಲ್ಲ, ಮೊಬೈಲ್ ಸ್ಟ್ಯಾಂಡ್ ಇಲ್ಲ. ಹಾಗೆ <laughs> ಒಂದು ಕೈಯಲ್ಲಿ ಪ್ಲೇಟ್ ಎಲ್ಲ ಹಿಡಿದು ತಿಂತಾ ಇದ್ದೇವೆ. ಹಾಗೆ ಮತ್ತೆ ಎಲ್ಲ ಒಟ್ಟಿಗಿದ್ದಾರಲ್ಲ, ಅದೊಂದು ಖುಷಿ ಬೇರೆ. ಜೋರು ಹೊರಗೆ ಮಳೆ ಸಹ ಬರ್ತಾ ಉಂಟು. ಈ ಮಳೆ ಎಲ್ಲ ನೋಡಿ ಮಕ್ಕಳು ತಿಂತಾ ಇದ್ದಾರೆ. ಹಾಗೆ ಮತ್ತೆ ಅದೇ ಅಂದ್ರೆ ಬಾಟ್ಲ್ ನೀರು ಅದೆಲ್ಲ ತಕೊಂಡು ಹೋಗಿದ್ದೆ. ಆಗ ಅದರಲ್ಲೇ ಬಾಟ್ಲ್ ನೀರಲ್ಲೇ ಸ್ವಲ್ಪ ಪ್ಲೇಟ್ಗಳೆಲ್ಲ ಸ್ವಲ್ಪ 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 ಒಪ್ಪಿಸಿ ಒಪ್ಪಿಸಿ, ಮನೇಲಿ ತೊಳೆದಾಗ ಆಗುದಿಲ್ಲಲ್ಲ, ಒಪ್ಪಿಸಿ ಒಪ್ಪಿಸಿ ಅದೆಲ್ಲ ಕ್ಲೀನಿಂಗ್ ಎಲ್ಲ ಮಾಡಿ ಮತ್ತೆ ಚಹಾ ಕುಡ್ಲಿಕ್ಕೆ ಅಂತ ಹೊರಟೆವು. ಚಹಾ ಅಂದ್ರೆ ಚಹಾ ಹತ್ರ ಹೇಳಿದೆ, ನೀನು ಚಹಾ ರೆಡಿ ಮಾಡು, ಫ್ಲಾಸ್ಕ್ ಎಲ್ಲ ಹಾಕುತ್ತಾ ಚಹಾ. ಮತ್ತೆ ಎಲ್ಲ ಬೆಳಿಗ್ಗೆ ಬೆಳಿಗ್ಗೆ ಅಂದ್ರೆ 3 ಗಂಟೆಗೆ ನಾನು ಇದೆಲ್ಲ ಸೆಟ್ ಮಾಡಿದ್ದು. ಹಾಗೆ ಚಹಾ ಕುಡ್ಲಿಕ್ಕೆ ಅಂತ ಹೋಗುವಾಗ ಫ್ಲಾಸ್ಕಿನ ಮುಚ್ಚಳ ತೆಗಿಲಿಕ್ಕೆ ಆಗುದಿಲ್ಲ. ಮತ್ತೆ ಅವಳು ಅದನ್ನು ಟೈಟ್ ಮಾಡಿದ್ದಾಳೆ. ಆಗ ನಾ ರೆಡಿ, ನಾನು ಪ್ರಯತ್ನ ಪಟ್ಟೆ. ಆಹಾ, ಅರ್ಜು ಟ್ರೈ ಮಾಡ್ತಾ ಇದ್ದಾನೆ, ಹಾ ಆಗುದಿಲ್ಲ. ಮತ್ತೆ ನಂದ ತೆಗೆದು ಕೊಟ್ಟ. ಹಾಗೆ ಅದನ್ನೆಲ್ಲ ತೆಗೆದು ನಾವು ಎಲ್ಲ ಮಕ್ಕಳಿಗೆಲ್ಲ ಕೊಟ್ಟೆವು. ಮತ್ತೆ ಒಳ್ಳೆ ಬಿಸಿ ಬಿಸಿ ಚಾ, ಒಳ್ಳೆ ಮಳೆ ಬರುವಾಗ ಒಳ್ಳೆ ಕಾಡಿನ ಸೈಡ್ ಆಗಿ ಒಳ್ಳೆ ಒಂದು ಅದೊಂದೊಂದು ಫಾರೆಸ್ಟ್ ಏರಿಯಾ ಅಂತ ಕಾಣುದು, ಫುಲ್ ಕಾಡು. ಹಾಗೆ ಅಲ್ಲಿ ಕೂತು ಕುಡಿತಾ ಇದ್ರು. ಕುಡಿತಾ ಇರುವಾಗ ಒಂದು ಒಬ್ರು ಅಲ್ಲಿನ ಯಾರೋ ಅಲ್ಲಿನ ಒಬ್ರು ಬಂದು ನಮ್ಮ ಹತ್ರ ಕೇಳಿದ್ರು, ಚಾ ಎಲ್ಲ ಕುಡಿದ ಹಾಗೆಲ್ಲ ಮಾತಾಡಿದ್ರು. ನಮ್ಗೆ ಮತ್ತೆ ಯಾರು ಒಬ್ರು ಮಾತಾಡ್ಲಿಕ್ಕೆ ಸಿಕ್ಲಿಕ್ಕೆ ಇದು ಮಾತಿಗೇನು ಕಡಿಮೆ ಇಲ್ಲಲ್ಲ. ಹಾಗೆ ತುಂಬಾ ಮಾತಾಡಿದ್ರು. ಅವ್ರಿಗೆ ಸಹ ಹಾಗೆ ತುಂಬಾ ಖುಷಿ ಆಯ್ತು. ಅವರು ನೀವು ಕಾಸರಗೋಡ್ನವ್ರು ಹೇಳುವಾಗ ಅವ್ರಿಗೆ, ಕಾಸರಗೋಡ್ನವ್ರು ಹೇಳುವಾಗ ಅವ್ರಿಗೆ ಸಹ ಖುಷಿ ಆಯ್ತು. ಯಾಕಂದ್ರೆ ಅವ್ರು ಕಾಸರಗೋಡಲ್ಲಿ 10 ವರ್ಷ ವರ್ಕ್ ಮಾಡ್ತಾ ಇದ್ರಂತೆ, ಮತ್ತೆ ಅವರ ಎಕ್ಸಸೈಸ್ ಅಂತೆ, ಹಾಗೆಲ್ಲ ಸುಮಾರು ಮಾತಾಡಿದ್ರು. ಹಾಗೆ ಅವ್ರ ಹತ್ರ ಎಲ್ಲ ಮಾತಾಡಿ ನಾವು ಸೀದಾ ಪುನಃ ನಮ್ಮ ಪಯಣ ಮುಂದುವರಿಸಿದೆವು. ಅಂತೂ ನನ್ನ ಅಕ್ಕ ತಂಗಿ ಮಕ್ಕಳೆಲ್ಲ ಮತ್ತೆ ನಮ್ಗೆ ಸಿಕ್ಲೇ ಇಲ್ಲ ಅವರು. ಯಾಕಂದ್ರೆ ಅವ್ರು ಅಲ್ಲಿ ಮುಟ್ಟುವಾಗ, ಅಂದ್ರೆ ಅವ್ರು ಅಲ್ಲಿ 8, 8:30ಗೆ ಅವ್ರು ಮುಟ್ಟಿದ್ರು. ನಾವು ಸಹ ನಾವು 9:30 ಎಲ್ಲ ನಾವು ಅಲ್ಲಿಗೆ ಮುಟ್ಟಿದ್ವು. ಯಾಕಂದ್ರೆ ಅವ್ರು ನಾವು ಮ್ಯಾಪ್ ಹಾಕಿ ಹೋಗಿದ್ದು, ಅವರು ಮ್ಯಾಪ್ ಹೋಗಿದ್ದು, ಇಬ್ಬರಿಗೂ ಸಹ ದಾರಿ ತಪ್ಪಿದೆ. ಸರಿ ಒಂದು ರೂಟಲ್ಲಿ ಹೋದದಲ್ಲ ನಾವು. ಹಾಗೆ ತುಂಬಾ ಕಾಲ್ನಡೆಗಾಗಿ ಹಾಗೆಲ್ಲ ಹೋಗಿದ್ದೇವೆ ನಾವು. ಹಾಗೆ ನೋಡಿ ಅಂತೆ, ಮತ್ತೆ ಒಳ್ಳೆ ಒಂದು ಹೋಗುವ ದಾರಿ ನೋಡಿ, ದೊಡ್ಡ ಒಂದು ಹೊಳೆ. ಅಬ್ಬಾ, ಅದು ಹೊಳೆ ನೋಡಿ, ಸಂಕಕ್ಕೆಲ್ಲ ಲೈಟ್ ಎಲ್ಲ ಹಾಕಿದ್ದಾರೆ. ಒಳ್ಳೆ ಬಾರಿ ಒಳ್ಳೇದುಂಟು ಮಾತ್ರ ಅದು. ಆ ಒಂದು ಸೀನ್ ಮಾತ್ರ. ಹೊಳೆ ಸಖತ್ತು ನೀರುಂಟಾಯ್ತಾ, ಮಳೆ ಅಲ್ಲ, ಭಯಂಕರ ಮಳೆ. ಹಾಗೆ ಇದು ಸಾಧಾರಣ ವಯನಾಡು ಹತ್ರ ಹತ್ರ ಆಗಿ ಬರ್ತದೆ. ಅಲ್ಲಿ ಅದ್ರ ಮೊದಲಿನ ದಿನ ಅಲ್ಲಿ ಉರುಳ್ಪೊಟ್ಟಲು ಅದು ಇದೆಲ್ಲ ಹೇಳಿ ನ್ಯೂಸ್ ಅಲ್ಲೆಲ್ಲ ಕೇಳ್ತಾ ಇದ್ದೆ. ಹಾಗೆ ನೀರೆಲ್ಲ ಭಯಂಕರ ಉಂಟು. ಹಾಗೆ ಮತ್ತೆ ಮತ್ತೆ ನಾವು ಅಲ್ಲಿಗೆ ಕೊಟ್ಟಿಯೂರಿಗೆ ಮುಟ್ಟಿದೆವು. ಅಲ್ಲಿ ನಮ್ಗೆ ಮುಟ್ಟುವಾಗ ಕೆಲವರೆಲ್ಲ ಹೇಳ್ತಾ ಇದ್ರು, 15 ಕಿಲೋಮೀಟರ್ ಹಿಂದೆಯೇ ಉಂಟು ಬ್ಲಾಕ್, ರೋಡ್ ಬ್ಲಾಕ್ ಎಲ್ಲ ಹೇಳಿ. ಆಗ ನಮ್ಗೆ ತುಂಬಾ ಹೆದರಿಕೆ ಆಗ್ತಾ ಇತ್ತು. ಅಯ್ಯೋ, ಟೆನ್ಷನ್ ಆಗ್ತಾ ಇತ್ತು, ಎಂತ ಮಾಡುದಪ್ಪ, 15 ಕಿಲೋಮೀಟರ್ ಇಲ್ಲಿ ಕಾರ್ ಇಟ್ಟು ಅಲ್ಲಿಂದ ನಡ್ಕೊಂಡು ಅದು ಆಗೋಗುವ ವಿಷಯನ, ಹಾಗೆಲ್ಲ ನಮ್ಗೆ ಟೆನ್ಷನ್ ಆಗ್ತಾ ಇತ್ತು. ಮಾತ್ರ ನಮ್ಗೆ ಆ ಒಂದು ರೋಡ್ ಬ್ಲಾಕ್ ಸಿಕ್ಲಿಲ್ಲ, ಸಿಕ್ಕಿದೆ ಒಂದು 2 ಕಿಲೋಮೀಟರ್ ಸಿಕ್ಕಿದೆ ಅಷ್ಟೇ, ಹಾಗೆ ಜಾಸ್ತಿ ಎಲ್ಲ ಸಿಕ್ಲಿಲ್ಲ. ಹಾಗೆ ಮತ್ತೆ ಈ ಪಾರ್ಕಿಂಗ್ ಎಲ್ಲಿಯಪ್ಪ, ಇನ್ನು ಪಾರ್ಕಿಂಗ್ ಎಲ್ಲಿ, ಎಲ್ಲ ಕಡೆ ಪೊಲೀಸ್ನವರು ಅಲ್ಲೇ ಹೋಗಿ ಇಲ್ಲೇ ಹೋಗಿ ಎಲ್ಲ ಹೇಳ್ತಾರೆ. ನಮ್ಗೆ ಎಂತ ಮಾಡ್ಬೇಕು ಹೇಳಿ ಗೊತ್ತಿಲ್ಲ. ಹಾಗೆ ನಾವು ಹೋಗುವಾಗ ಒಂದು ಅಜ್ಜ ಗೇಟ್ ಹಾಕ್ತಾ ಇದ್ರು. ಹಾಗೆ ನಾನು ಅವ್ರ ಹತ್ರ ಕೇಳಿದೆ, ನಮ್ಮ ಕಾರ್ ಇಡ್ಲಿ ಹೇಳಿ. ಬೇಗ ಪಾಪ ಅವರು ಗೇಟ್ ಎಲ್ಲ ಓಪನ್ ಮಾಡಿ ಕೊಟ್ರು ನೋಡಿ ಅಂತೆ. ಅಂದ್ರೆ ನಂಗೊಂದು ತುಂಬಾ ಖುಷಿ ಆಯ್ತು, ಯಾಕಂದ್ರೆ ಅವರು ಗೇಟ್ ಓಪನ್ ಮಾಡಿ ಕೊಟ್ರು, ಕಾರ್ ಇಲ್ಲಿ ಇಡು ಅಂತ ಹೇಳಿದ್ರು. ಮತ್ತೆ ನಮ್ಗೆ ಅಲ್ಲಿನ ಕೆಲವು ಇದೆಲ್ಲ ಹೇಳ್ಕೊಟ್ರು, ಅಂದ್ರೆ ನಾವು ಕಾರಿಂದ ಕೊಡೆ ಎಲ್ಲ ತೆಗೆಯುವಾಗ ಹೇಳಿದ್ರು, ಕೊಡೆ ಎಲ್ಲ ತಕೊಂಡು ಹೋಗ್ಬೇಡಿ, ಅಲ್ಲಿ ನಿಮ್ಗೆ ಕೊಡೆ ಎಲ್ಲ ತೆಗೆದು ನಿಲ್ಲಿಕ್ಕೆ ಸಾಧ್ಯ ಇಲ್ಲ, ನೀವು ರೈನ್ ಕೋಟ್ ತಕೊಳ್ಳಿ, ಇಲ್ಲೇ ರೈನ್ ಕೋಟ್ ಸೇಲಿಗೆ ಇಟ್ಟಿದ್ದಾರೆ ಹೇಳಿ ಅವರ ಅಜ್ಜ ಹೇಳಿದ್ರು ನಮ್ಮ ಹತ್ರ. ಹಾಗೆ ನಾವು ಅವ್ರು ಹೇಳಿದ ಪ್ರಕಾರ ರೈನ್ ಕೋಟ್ ಎಲ್ಲ ತೆಗೆದು ಅದನ್ನೆಲ್ಲ ರೈನ್ ಕೋಟ್ ಎಲ್ಲ ಹಾಕಿ ನೋಡಿ ಅಂತೆ ನಾವೀಗ ಹೊರಡ್ತಾ ಇದ್ದೇವೆ. ಆದ್ರೂ ನಮ್ಗೊಂದು ಪಾರ್ಕಿಂಗ್ ಎಲ್ಲ ಸಿಕ್ಕಿದಲ್ಲ ಅಂದ್ರೆ ನಮ್ಮ ಒಂದು ಭಾಗ್ಯ ಅಂತಲೇ ಹೇಳ್ಬೇಕು. ಯಾಕಂದ್ರೆ ನೋಡಿ ಅಂತೆ, ನಾವು ಒಬ್ರಿಗೆ ಏನಾದ್ರು ಒಂದು ಉಪಕಾರ ಮಾಡಿದ್ರೆ ನಮ್ಗದು ಈ ರೀತಿಯಲ್ಲಿ ನಮ್ಗೆ ಸಿಗ್ತದೆ ಅದರ ಒಂದು ಪ್ರತಿಫಲ. ನಮ್ಗೆ ಉಪಕಾರ ಮಾಡಿದವರೇ ಮಾಡ್ಬೇಕು ಅಂತ ಏನಿಲ್ಲ. ಈ ರೀತಿ ನಾವು ಎಲ್ಲಿಗೋ ಹೋದಲ್ಲಿ ನಮ್ಗೆ ಯಾರು ಇರ್ತಾರೆ ನಮ್ಗೆ ಅಲ್ಲ. ಹಾಗೆ ಹಾಗೆ ನಂಗೆ ಅದೊಂದು ಆ ಒಂದು ಅನುಭವ ನಂಗೆ ಹಾಗೆ ಆಯ್ತು. ಹಾಗೆ ಹಾಗೆ ನೋಡಿ ನಾವೀಗ ಪುನಃ ನಾವೀಗ ನಡೀತಾ ಇದ್ದೇವೆ. ಹಾಗೆ ನಡೆಯುವಾಗ ಮತ್ತೆ ಅಲ್ಲಿ ಅಂದ್ರೆ ಹೊಳೆಯಿಂದ ಈಚೆಗೆ, ಹೊಳೆ ದಾಟಿ ಹೋಗ್ಬೇಕು. ಹೊಳೆಯಿಂದ ಈಚೆಗೆ ಚಪ್ಪಲೆಲ್ಲ ತೆಗಿಲಿಕ್ಕೆ ಹೇಳ್ತಾರೆ, ಚಪ್ಪಲ ಹಾಕ್ಲಿಕ್ಕೆಲ್ಲ ಇಲ್ಲ. ಮತ್ತೆ ದೊಡ್ಡ ದೊಡ್ಡ ಲಗೇಜ್ ಎಲ್ಲ ಇತ್ತು ಎಲ್ಲ, ಲಗೇಜ್ ಕೌಂಟರ್ ಅದೆಲ್ಲ ಉಂಟಲ್ಲ, ಎಲ್ಲ ವ್ಯವಸ್ಥೆಗಳುಂಟು. ಸೇವಾ ಭಾರತಿಯವರ ಸೇವೆಗಳು ಅದೆಲ್ಲ ಉಂಟಲ್ಲಿ. ಹಾಗೆ ನಾವು ಚಪ್ಪಲೆಲ್ಲ ಇಟ್ಟು ಹತ್ತಿದೆವು ಸಂಕಕ್ಕೆ. ದೊಡ್ಡ ಒಂದು ಸಂಕ ಅದು, ನೀರು ಭಯಂಕರ ನೀರುಂಟಲ್ಲಿ. ಹಾಗೆ ಹಾಗೆ ಮತ್ತೆ ಸಂಕಕ್ಕೆಲ್ಲ ಹತ್ತಿ ಅಲ್ಲಿ ಸಂಕಕ್ಕೆ ಇಳಿಯುವಲ್ಲೇ ಒಂದು ಬಾವಿ ಉಂಟು. ಆ ಬಾವಿಯಲ್ಲಿ ಸಣ್ಣ ಸಣ್ಣ ಕಲ್ಲುಂಟು. ಆ ಕಲ್ಲು ಮತ್ತೆ ಇದು ಒರೆಸಿ ಅದ್ರದ್ದು ಒಂದು ಹಿಟ್ಟಿನ ಹಾಗೆ ಬರ್ತದೆ. ಅದು ನಮ್ಗೆ ಹಣೆಗೆ ಹಚ್ಚಬೇಕು ಅಂತ ಹೇಳ್ತಾರೆ. ಹಾಗೆಲ್ಲರೂ ಮಾಡ್ತಾರೆ, ನಾವು ಸಹ ಹಾಗೆ ಮಾಡಿದೆವು. ಹಾಗೆ ಅದೆಲ್ಲ ಆಗಿ ನಾವು ಮತ್ತೆ ಪುನಃ ಕ್ಯೂವಿಗೆ ನಿಂತೆವು. ಕ್ಯೂವಿಗೆ ನಿಲ್ಲುದಂದ್ರೆ ಎಂತ ರಶ್ ಅಂದ್ರೆ ಸಣ್ಣ ರಶ್ ಏನಲ್ಲ, ನಮ್ಗಂದ್ರೆ ಉಸಿರು ಬಿಡ್ಲಿಕ್ಕೆ ಆಗುದಿಲ್ಲ. ಮಳೆ ಬರ್ತದೆ. ಅಬ್ಬಾ, ಒಂದು 10 ಗಂಟೆ, 9:45, 10 ಗಂಟೆ ಆಗಿದೆ ನಾವು ಕ್ಯೂವಿಗೆ ನಿಲ್ಲುವಾಗ. ಮಳೆ ಅಂದ್ರೆ ಸಣ್ಣ ಹನಿ ಮಳೆ ಏನಲ್ಲ, ದೊಡ್ಡ ಮಳೆ. ನೀರು ಬೇರೆ, ಕಾಲಡಿಗೆ ನೀರಂದ್ರೆ ಹೀಗೆ ಅಂದ್ರೆ ಸಣ್ಣ ಒಂದು ಹೊಳೆ ಹಾಗೆ ಅದು. ಅಂದ್ರೆ ಬ್ರಿಡ್ಜ್ ಕೆಳಗೆ ಸಣ್ಣ ಸ್ವಲ್ಪ ಸ್ವಲ್ಪ ನೀರುಂಟಲ್ಲಿ. ಆ ನೀರಲ್ಲೇ ಈಗ ನಾವು ಸಾಧಾರಣ ಒಂದು 5, 5:30 ಗಂಟೆ ಹೊತ್ತು ನಾವು ಅಲ್ಲೇ ಹೊಳೆ ಆ ಒಂದು ಕ್ಯೂವಿನಲ್ಲಿ ನಾವು ಬಾಕಿಯಾಗಿದೆ. ಹಾಗೆ ಮತ್ತೆ ಇದು ಕ್ಯೂ ಎಲ್ಲ ಆಗಿ ನಾವು ಸ್ವಲ್ಪ ಮುಂದೆ ಅಂದ್ರೆ ಕ್ಯೂ ಹೇಗಂದ್ರೆ ಒಂದು 10 ಹೆಜ್ಜೆ ಹಾಕುದು, ಮತ್ತೆ ಅಲ್ಲಿ ಸ್ಟಾಪ್, 10 ಹೆಜ್ಜೆ ಹಾಕುದು, ಅರ್ಧ ಗಂಟೆ ಸ್ಟಾಪ್, 10 ಹೆಜ್ಜೆ ಹಾಕುದು, ಅರ್ಧ ಗಂಟೆ ಸ್ಟಾಪ್. ಇದು ಆಗ ದೇವಸ್ಥಾನಕ್ಕೆ ಸತ್ಯ ಹೇಳಿದ್ರೆ ಈ ಸಂಕ ದಾಟಿ ಅಷ್ಟೇ ಒಂದು ಅರ್ಧ ಕಿಲೋಮೀಟರ್, ಒಂದು ಕಾಲು ಕಿಲೋಮೀಟರ್ ಅಷ್ಟೇ ಇರ್ಬೋದು, ಜಾಸ್ತಿ ಏನಿಲ್ಲ. ಆದ್ರೆ ಈ ಒಂದು ಅವರು ಸ್ಟಾಪ್ ಎಂತಕ್ಕೆ ಬ್ಲಾಕ್ ಆಗ್ತದೆ ಅಂತ ಗೊತ್ತಿಲ್ಲ. ಹಾಗೆ ನಾವು ಅಲ್ಲಿಗೆ ಮುಟ್ಟಿದೆವು ದೇವಸ್ಥಾನ ದರ್ಶನಕ್ಕಾಗುವಾಗ. ಆ ದೇವಸ್ಥಾನಕ್ಕೆ ಅಷ್ಟೇ ಒಂದು 10 ಸ್ಟೆಪ್ ಹಾಕಿದ್ರೆ ಅದು ಸಹ ದೇವಸ್ಥಾನ ಸಹ ಒಂದು ಹೊಂಡದಲ್ಲಿ ಅದು ಆಗುವಾಗ ನಮ್ಗೆ ಅವರು ಪುನಃ ಹಗ್ಗ ಹಾಕಿ ಬ್ಲಾಕ್ ಮಾಡಿದ್ರು. ನಮ್ಗೆ ಬೇಜಾರಾಯ್ತು, ನಾವಾದ್ರೂ ಹೋಗ್ತೇವೆ, ಎಷ್ಟು ಹೊತ್ತಾಯ್ತು ನಾವು ನಿಲ್ಲು ಅಂತ. ಆಗ ಅವ್ರು ಹೇಳಿದ್ರು, ನೋಡಿ ಅಂತೆ ಈ ಒಂದು ಸಂಕದ ಮೇಲೆ ಹತ್ತಿ ಪುನಃ ಕೆಳಗಿಳಿಬೇಕು. ಆ ಇಳುವಾಗ ನಾವು ಆಗ ಅವ್ರು ಹೇಳಿದ್ರು, ಅಲ್ಲ ಈಗ ಆನೆದು ಬಲಿ ಉಂಟು ಅಂತ ಹೇಳಿದ್ರು. ಓ, ನಮ್ಗೆ ಎಷ್ಟು ಖುಷಿ ಆಯ್ತು ಅಂತ ಗೊತ್ತುಂಟಾ ಆನೆದು ಬಲಿ ಅಂತ ಹೇಳುವಾಗ. ಅಂದ್ರೆ ಇಷ್ಟು ಹೊತ್ತು ನಾವು ನಿಂತದಕ್ಕೆ ನಮ್ಗೆ ಈ ಒಂದು ಆನೆದು ಸೇವೆ ನೋಡ್ಲಿಕ್ಕೆ, ಅಂದ್ರೆ ಆನೆದು ಬಲಿ ನೋಡ್ಲಿಕ್ಕೆ ನಮ್ಗೆ ಸಿಕ್ಕಿತಲ್ಲ ಹೇಳುವಾಗ, ಅಂದ್ರೆ ಮುಂದೆ ನಾವಿದ್ದೇವೆ. ಅದ್ರಿಂದ ನಂಗೆ ನೋಡಿ ಅಂತ ಈ ಒಂದು ವಿಡಿಯೋ ತೆಗಿಲಿಕ್ಕೆ ಆಯ್ತು. ಅಂದ್ರೆ ಮತ್ತೆ ವಿಡಿಯೋ ಅಂದ್ರೆ ನಮ್ಗೆ ಅಲ್ಲಿ ಅಂದ್ರೆ ಅಷ್ಟು ತನಕ ನನ್ನ ಹತ್ರ ರೈನ್ ಕೋಟ್ ಇತ್ತು. ಮತ್ತೆ ಅದರಿಂದ ಫೋನ್ ಎಲ್ಲ ಚಂಡಿ ಆಗ್ಲಿಲ್ಲ ನಂಗೆ ಈ ವಿಡಿಯೋ ತೆಗಿಲಿಕ್ಕೆ ಆದದ್ದು. ಇದು ಮತ್ತೆ ಮತ್ತೆ ಅವರು ವಿಡಿಯೋ ತೆಗಿಲಿಕ್ಕೆ ಬಿಡೋದಿಲ್ಲ. ನಾನು ಅದು ರೈನ್ ಕೋಟ್ ಎಡೆಗಲ ಕೊಡೆಯ ಸೈಡ್ ಒಂದು ಹೆಂಗಸು ಕೊಡೆ ಹಿಡ್ಕೊಂಡು ನಿಂತಿದ್ರು, ಅವರ ಸೈಡ್ ಎಲ್ಲ ಮೆಲ್ಲ ಇಷ್ಟು ನಾನು ತೆಗ್ದದ್ದು. ಐದು ಸಲ ಐದು ಸುತ್ತು ಬಲಿ ಆಗ್ತಾ ಇತ್ತು ಅದು. ಹಾಗೆಲ್ಲ ಮಾಡಿ ಅದು ತೆಗ್ದದ್ದು. ಮತ್ತೆ ನನ್ನ ಫೋನು ಚಂಡಿ ಆಯ್ತು, ಟಚ್ಚು ಆಗುದಿಲ್ಲ. ಮತ್ತೆ ಇದು ಫೋನು ಅಂದ್ರೆ ಅವರು ರೈನ್ ಕೋಟ್ ತೆಗಿಲಿಕ್ಕೆ ಹೇಳ್ತಾರೆ, ಅದ್ರ ಹತ್ರ ದೇವಸ್ಥಾನ ಹತ್ರ ಮುಟ್ಟುವಾಗ ರೈನ್ ಕೋಟ್ ತೆಗಿಲಿಕ್ಕೆ ಹೇಳ್ತಾರೆ, ಕೊಡೆ ಮಡ್ಚಲಿಕ್ಕೆ ಹೇಳ್ತಾರೆ ಅಲ್ಲಿ ಹತ್ರ ಎಲ್ಲ, ಅಲ್ಲಿದ್ದವ್ರ ಹತ್ರ ಎಲ್ಲ. ಅಯ್ಯೋ ಚಂಡಿ, ಫುಲ್ ಚಂಡಿ, ಅಂದ್ರೆ ರೈನ್ ಕೋಟ್ ಬಿಚ್ಚಿ ಆಯ್ತಲ್ಲ. ಈ ಚಂಡಿಯಲ್ಲಿ ನಮ್ಗೆ ದೇವರ ದರ್ಶನ ಒಂದುಂಟಲ್ಲ, ಅಬ್ಬ ನಮ್ಗೆ ಅದು ಸಿಕ್ಕಿತು. ಏನೋ ನಾನು ಆ ಕ್ಯೂ ಅಲ್ಲಿ ನಿಲ್ಲುವಾಗ ನಾನು ಗ್ರಹಿಸುವಂತ, ಅಯ್ಯೋ ನಾನು ಯಾವ ಜನ್ಮದಲ್ಲಿ ಮಾಡಿದ ಕರ್ಮ ಈಗ ನಾನು ಅನುಭವಿಸುದು ಅಲ್ಲ, ನನ್ನ ಅಂದ್ರೆ ಕರ್ಮ ಎಲ್ಲ ತೊಳೆದು ಹೋಯ್ತಪ್ಪ, ನಾನು ಏನಾದ್ರು ಅತಿಕ್ರಮಗಳು ಮಾಡಿದ್ರೆ ಅದು ತೊಳೆದು ಹೋಯ್ತಪ್ಪ, ನನ್ಗೆ ಆ ರೀತಿಯೆಲ್ಲ ಆಗಿದೆ. ಏನೋ ಈ ಜನ್ಮದಲ್ಲಿ ನಾನು ಏನು ಮಾಡ್ಲಿಲ್ಲ, ಬೇಕು ಅಂತ ಏನು ಮಾಡ್ಲಿಲ್ಲ, ತಿಳಿದೇ ಆಗೋಗಿದೆ ಅಲ್ಲಿ ನಂಗೆ ಗೊತ್ತಿಲ್ಲ. ಆದ್ರೆ ಎಂತ ನಾ ಮಾಡಿದ್ರೆ ಸಹ ಆ ಪಾಪ ಎಲ್ಲ ತೊಳೆದು ಹೋಗಿರ್ಬೋದು. ಈ 5, 5:30 ಗಂಟೆ ಹೊತ್ತು ಚುಚ್ಚುವ ಕಲ್ಲಿನ ಮೇಲೆ ನಾನು ಖಾಲಿ ಕಾಲಲ್ಲಿ ನಿಂತು ಕಣ್ಣಲ್ಲೇ ನೀರು ಬಂದಿದೆ ನನಗೆ. ಹಾಗೆ ಹಾಗೆ ನಮ್ಗೆ ಊಟ ಇಲ್ಲ, ಎಂತ ಇಲ್ಲ. ಆ ಬೆಳಿಗ್ಗೆ ತಿಂದ ಎರಡು ಇಡ್ಲಿಲಿದ್ದೇವೆ ನಾವು. ಹಾಗೆ ಮತ್ತೆ ಇದು ಅರ್ಜುಲ ಪಾಪ ಫುಲ್ ಟೈರ್ಡ್ ಆಗಿದ್ದಾನೆ. ಮತ್ತೆ ಆ ಮಗಳೆಲ್ಲ ಅಷ್ಟಿಲ್ಲ, ಬಾಕಿ ಮಕ್ಕಳೆಲ್ಲ ಒಳ್ಳೆ ಟೈರ್ಡ್ ಆಗಿದ್ದಾರೆ. ಹಾಗೆ ಮತ್ತೆ ನಾವು ಅಲ್ಲಿ ಸೇವಾ ಭಾರತಿಯವರದ್ದು ಊಟದ ಕೌಂಟರ್ ಎಲ್ಲ ಉಂಟು, ಮತ್ತೆ ನಾವು ಅಲ್ಲಿ ಹೋಗ್ಲಿಲ್ಲ, ಇನ್ನು ಎಷ್ಟು ದೂರ ಉಂಟು ಎಂತ ಗೊತ್ತಿಲ್ಲ ನಮ್ಗೆ, ಹಾಗೆ ನಾವು ಹೋಗ್ಲಿಲ್ಲ. ಮತ್ತೆ ಇದು ಮತ್ತೆ ನಾವಲ್ಲಿ ಬಿಸಿ ಬಿಸಿ ಕಡ್ಲೆ ಅದೆಲ್ಲ ತಿಂದು ಚಳಿಗೆಲ್ಲ ಸ್ವಲ್ಪ ಸ್ವಲ್ಪ ಅದು ಇದು ತಿಂದು ನಾವು ಸ್ವಲ್ಪ ಸೆಟ್ ಮಾಡಿದೆವು, ಹೋಟ್ಲಿಗಂತೆಲ್ಲ ಹೇಳಿ ಹೋಗ್ಲಿಲ್ಲ. ಹಾಗೆ ಮತ್ತೆ ಅಲ್ಲಿಂದ ಮತ್ತೆ ಇಕ್ಕರೆ ಕೊಟ್ಟಿಯೂರು ಅಂತ ಉಂಟು. ಅಕ್ಕರೆ ಹೋದವರು ಇಕ್ಕರೆ ಹೋಗ್ಲೇಬೇಕಂತೆ. ಹಾಗೆ ಅಲ್ಲಿ ದೇವಸ್ಥಾನ ಅಂದ್ರೆ ಓಪನ್ ಇಲ್ಲ. ಅಕ್ಕರೆಯಲ್ಲಿ ಒಂದು ತಿಂಗಳು ಜಾತ್ರೆ ಆಗುವಾಗ ಇಕ್ಕರೆ ಕೊಟ್ಟಿಯೂರು ಬಂದ್ ಮಾಡ್ತಾರೆ ಅಂತ, ಅದು ಕ್ಲೋಸ್. ನೋಡಿ ಈ ಒಂದು ದೇವಸ್ಥಾನ. ಆಗ ಅಲ್ಲಿ ಹೋಗಿ ಅಲ್ಲಿ ಮತ್ತೆ ಹಾಗೆ ರಶ್ ಎಲ್ಲ ಹೋಗ್ತಾರೆ ಬರ್ತಾರೆ, ಸುತ್ತು ಬರ್ತಾರೆ. ಇದು ರಶ್ ಅದೆಲ್ಲ ಬಂದಲ್ಲ ದೇವಸ್ಥಾನ ಹಾಗೆ. ಆಗ ಮತ್ತೆ ಅಲ್ಲಿಗೆಲ್ಲ ಹೋಗಿ ನಾವು ಮತ್ತೆ ಸೀದಾ ಅಲ್ಲಿ ಡ್ರೆಸ್ಸಿಂಗ್ ರೂಮ್ ಎಲ್ಲ ಉಂಟು. ನಾನು ಡ್ರೆಸ್ ತಗೊಂಡು ಹೋಗ್ಲಿಕ್ಕೆ ನಂಗೆ ಮರ್ತೋಯ್ತು, ಆ ಚಂಡಿಯಲ್ಲೇ ಇದ್ದೆ ನಾನು. ಮತ್ತೆ ಮಕ್ಕಳೆಲ್ಲ ಎಲ್ಲರೂ ಡ್ರೆಸ್ ಎಲ್ಲ ಚೇಂಜ್ ಆಗಿ ಮತ್ತೆ ಮಕ್ಕಳದೆಲ್ಲ ಹಿಡ್ಕೊಂಡಿದ್ದೆ ನಾನು. ಮಕ್ಕಳು ತಾರೆಲ್ಲ ಡ್ರೆಸ್ ಎಲ್ಲ ಚೇಂಜ್ ಆಯ್ತು. ಆಮೇಲೆ ನಾವು ಹೇಳಿದ ಮತ್ತೆ ನಮ್ಗೆ ಅಷ್ಟು ದೂರ ಅಲ್ಲ, ಎಲ್ಲಿ ಹೋಟೆಲ್ ಎಂತ ಸಹ ನಮ್ಗದು ಸರಿ ಗೊತ್ತಿಲ್ಲ. ಮತ್ತೆ ಕತ್ಲೆ ಕತ್ಲೆ ಆಗ್ತಾ ಬಂತು. ಸಂಜೆ ಸಾಧಾರಣ 5:30 6 ಗಂಟೆ ಆಯ್ತು ನಾವು ಅಲ್ಲಿಂದ ಹೊರಡುವಾಗ್ಲೇ ಈಗ. ಆಗ ಮತ್ತೆ ಒಂದು 8, 8:30 ಗಂಟೆ ಆಗ ನಾವು ಯಾವುದಕ್ಕೂ ನಮ್ಗೆ ಸ್ವಲ್ಪ ಮುಂದೆ ಹೋಗುವ, ಮತ್ತೆ ನಾವು ಹೋಟೆಲ್ಗೆ ಹೋಗುವ ಅಂತ ಹೇಳಿ ಆಗ ನಾವು ಪಯಂಗಾಡಿಗೆ ಬಂದು ಅಲ್ಲಿ ಒಂದು ರೆಸ್ಟೋರೆಂಟಿಗೆ ಹೋಗಿ ಸರಿ ಊಟ ಎಲ್ಲ ಮಾಡಿದೆವು ನಾವು. ಊಟ ಎಲ್ಲ ಮಾಡಿ ಈಗ ನೋಡಿ ನಾವು ಆರಾಮವಾಗಿ ಇಲ್ಲಿಂದ ಇನ್ನು ಪಯಂಗಾಡಿಯಿಂದ ಇನ್ನು 2 ಗಂಟೆ ದಾರಿ ಉಂಟು ನಮ್ಮ ಊರಿಗೆ. ನಾವು ಆರಾಮಾಗಿ ಹೊರಡ್ತಾ ಇದ್ದೇವೆ. ಇನ್ನೊಂದು ವಿಷಯ ಅಂದ್ರೆ ಮತ್ತೆ ನಾಡ್ದು 30 ತನಕ ಮಾತ್ರ ಜಾತ್ರೆ, ಜಾತ್ರೆ ಎರಡ ಮೂರಕ್ಕ ಹಾಗೇನೋ ಜಾತ್ರೆ ಮುಗಿಯುದು. ಆದ್ರೆ ಮತ್ತೆ ಹೆಂಗಸರಿಗೆ ಹೋಗ್ಲಿಕ್ಕೆ 30ರ ತನಕ ಮಾತ್ರ ಇರುದು. 30ರ ಒಳಗೇನೆ ಹೋಗ್ಬೇಕು. ಮತ್ತೆ ಇಲ್ದ್ರೆ ಹೆಂಗಸರಿಗೆ ಹೋಗ್ಲಿಕ್ಕೆ ಪರ್ಮಿಷನ್ ಇಲ್ಲ ಅಲ್ಲಿ. ಮತ್ತೆ ಹಾಗೆ ಹೋಗೋರಿಗಿದ್ರೆ 30 ತಾರೀಕು ಒಳಗೆ ಹೋಗಿ, ಮತ್ತೆ ನೀವೆಂತ ಕಾರ್ಯಗಳು ನಿಮ್ ಮನಸ್ಸಲ್ಲಿ ನೆನ್ಸಿದ್ರೆ ಅದು ಆಗ್ತದೆ ಅಂತ ವಿಶ್ವಾಸ. Okay, bye bye, thank you.